ಚಿನ್ನ ಅಂದ್ರೇ ಪ್ರೀತಿ, ಆಕರ್ಷಣೆ, ಆಸಕ್ತಿ ಮತ್ತು ನಮ್ಮ ಭಾವನೆಗಳನ್ನು ಚಿನ್ನದ ಜೊತೆಗೆ ನಾವು ಫೀಲ್ ಮಾಡ್ತೀವಿ ಅಲ್ವಾ? ಈ ಚಿನ್ನ ಈಗ 1 ಲಕ್ಷಕ್ಕೆ ಹೋಗಿ ಗಗನಕುಸುಮವಾಗಿ ಕೂತ್ಬಿಟ್ಟಿದೆ. ಮಧ್ಯಮ ವರ್ಗದವ್ರಿಗಂತೂ ಇದು ಕಬ್ಬಿಣದ ಕಡಲೆ ಅಂತಲೇ ಹೇಳ್ಬೋದು. ಈ ಚಿನ್ನಕ್ಕೆ ಒಂದು ವೇಳೆ ನಾವು ಇನ್ವೆಸ್ಟ್ ಮಾಡೋದಾದರೆ ಯಾವ ರೀತಿ ಇನ್ವೆಸ್ಟ್ ಮಾಡಬಹುದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ ಈಗ ನೋಡೋಣ.
ಹಲೋ ಎವ್ರಿವನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಟ್ರೆಸ್ಟಿಂಗ್ ವಿಷಯನ ಹೇಳೊಟ್ಟಿದ್ದೀನಿ. ಏನಪ್ಪ ಅಂತಂದರೆ, ಯಾರಿಗೆಲ್ಲ ಚಿನ್ನ ಖರೀದಿಸಬೇಕು ಅಂತ ಆಸೆ ಇದೆಯೋ, ಚಿನ್ನ ಕೊಂಡ್ಕೊಳ್ಬೇಕು, ಗೋಲ್ಡ್ ರೇಟು ಈಗ 1 ಲಕ್ಷ ದಾಟಿದೆ, ಮುಂದಿನ ದಿನದಲ್ಲಿ ಅದು ಹೆಚ್ಚು ಆಗ್ಬೋದು, ಆವಾಗ ನಮಗೆ ಕೊಂಡ್ಕೊಳ್ಳೋಕ್ಕಾಗಲ್ಲ. ಒಂದು ತೊಲೆ ಮೀನ್ಸ್ 10 ಗ್ರಾಮ್ ಚಿನ್ನಕ್ಕೆ ಈಗ ಪ್ರಸ್ತುತ 1 ಲಕ್ಷ ಇದೆ. ಮುಂದಿನ ದಿನದಲ್ಲಿ ಅದು 1.30 ಆಗೋದು, 1.50 ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂತಂದರೆ ಜಾಗತಿಕ ಹಣದುಬ್ಬರ ದಿನೇ ದಿನೇ ಹೆಚ್ಚಾಗ್ತಾ ಇರೋದ್ರಿಂದ ಇದರ ಒಂದು ಪರಿಸ್ಥಿತಿ ಫ್ಲಕ್ಚುಯೇಷನ್ ಆಗ್ತಾನೇ ಇದೆ. ಸೊ ಹಂಗಾಗಿ ನಾವು ಗೋಲ್ಡು ಬಿಸ್ಕೆಟ್ ರೂಪದಲ್ಲಿ ಕೊಂಡ್ಕೊಳ್ದೇನೆ ಬಾಂಡ್ ರೂಪದಲ್ಲಿ ಕೊಂಡ್ಕೊಂಡ್ರೆ ನಮ್ಮ ಚಿನ್ನಕ್ಕೆ ಅಥವಾ ಗ್ಯಾರಂಟಿ ಅಂತ ಹೇಳ್ಬೋದು. ಗೋರ್ಮೆಂಟಿಂದ ನಮಗೆ ಒಂದು ಸೇಫ್ಟಿ ಪ್ರಿಕಾಷನ್ ಮೆಜರ್ಮೆಂಟ್ ಅಂತಲೇ ಹೇಳ್ಬೋದು. ಹಂಗಾಗಿ ಯಾರೆಲ್ಲ ಚಿನ್ನ ಖರೀದಿ ಮಾಡಬೇಕು ಅಂತ ಆಸೆ ಇದೆಯೋ ಅವರು ನಿಮ್ಮ ಅಕೌಂಟ್ ಥ್ರೂ, ಬ್ಯಾಂಕ್ ಥ್ರೂ ನೀವು ಆನ್ಲೈನಲ್ಲಿ ನೀವು ಗೋಲ್ಡ್ ಸ್ಯಾವರಿನ್ ಬಾಂಡನ್ನು ಪರ್ಚೇಸ್ ಮಾಡಿ ಹೆಚ್ಚಿನ ಲಾಭ ಗಳಿಸಿ ಅಂತ ಹೇಳ್ತಾ, ಇನ್ನಷ್ಟು ಉತ್ಕೃಷ್ಟ ಮಾಹಿತಿಯೊಂದಿಗೆ ನಾನು ಒಂದು ಲಾಂಗ್ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಾಳೆ ನಿಮಗೆ ಆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಒದಗಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.